ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ವೀಕ್ಷಕರಿಗೂ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಹಾಗೆ ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ, 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಚಂದ್ರ ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ, ಇವತ್ತಿನ ಪಂಚಾಂಗ, ಹಾಗೆ ಮುಖ್ಯ ಮಾಹಿತಿ ಎಲ್ಲವನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ತುಂಬ ಸಂತೋಷ, ನಿಮ್ಮ ಈ ಒಂದು ಸಪೋರ್ಟ್ಗೆ ನಾವು ಚಿರಋಣಿಯಾಗಿದ್ದೇವೆ. ಅಧಿಕವಾಗಿರ್ತಕ್ಕಂಥ ಜನಗಳ ವೀಕ್ಷಣೆ ನಮ್ಮ ಚಾನಲ್ಗೆ ಬೇಕಾಗ್ತದೆ. Tulasi Kannada channel is an educated channel ಅಂತ ಕೂಡ ಕೊಡ್ತೇವೆ. ಅಂದರೆ ಭಾಳ ಪ್ರಮುಖವಾಗಿ ಇದು ತಾಮ್ಗೆ ಸನ್ಮಾರ್ಗವನ್ನು ಸೂಚನೆ ಮಾಡ್ತಕ್ಕಂಥದ್ದು. ತುಳಸಿ ಎಷ್ಟು ಪವಿತ್ರವಾಗಿರುತ್ತೋ, ತುಳಸಿ ಎಷ್ಟು ಆರೋಗ್ಯವನ್ನು ಕೊಡುತ್ತೋ, ತುಳಸಿಯಿಂದ ಅನೇಕ ವಿಚಾರಗಳ ಹೇಗೆ ಆರೋಗ್ಯ, ಧನಾಭಿವೃದ್ಧಿ, ಒಂದು ಎಲ್ಲ ವಿಚಾರಗಳನ್ನು ನಾವು ತಿಳ್ಕೊಳ್ತೀವೋ, ಹಾಗಾಗಿ ತುಳಸಿಯ ಮಹತ್ವಕ್ಕೆ ತಕ್ಕನಾಗಿ ನಾವು ಜ್ಯೋತಿಷ್ಯವನ್ನು ಕೊಡಬೇಕಾಗ್ತದೆ. ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿ ಹಾಗೆ ಬರ್ತದೆ, ಹೀಗೆ ಬರುತ್ತೆ, 48 ದಿನಗಳಲ್ಲಿ ಹೀಗಾಗ್ತದೆ, not like that. ಖಂಡಿತವಾಗಿ ನಮ್ಮ ಚಾನಲ್ ಪ್ರಿಯಾರಿಟಿ ಈಗಿದೆ, ನಿಮ್ಮ ಜಾತಕದಲ್ಲಿ ಈ ಥರ ಇರುತ್ತೆ. ನಾವು ಯಾವುದೇ ಕಾರಣಕ್ಕೂ ಕರ್ಮಫಲವನ್ನು ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ, ತಿಳ್ಕೊಳ್ಳಿ. ಅನೇಕ ಪೂಜಾ ಹೋಮ ಹವನಗಳು, ಅದು ಮಾಡಿಬಿಟ್ರೆ ಇದಾಗ್ತದೆ, ಇದು ಮಾಡಿಬಿಟ್ರೆ ಅದಾಗ್ತದೆ, ಇದು ಕಡಿಮೆ ಆಗ್ತದೆ, not like that, never. ನಿಮ್ಮ ಸ್ಥಿತಿ, ನಿಮ್ಮ ಕರ್ಮ ಇದೇ ರೀತಿಯಾಗಿರುತ್ತೆ, ಹಾಗೆ ಆಗ್ತದೆ ಕೂಡ. ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ಎಲ್ಲರೂ ವಿಶ್ವೇಶ್ವರಿ ಆಗಕ್ಕಾಗಲಿಲ್ಲ ಅಲ್ವಾ? ಎಲ್ಲರೂ ಕೂಡ ಕನಕದಾಸರಾಗಕ್ಕಾಗಲಿಲ್ಲ, ಪುರಂದರದಾಸರಾಗಕ್ಕಾಗಲಿಲ್ಲ, ಸ್ವಾಮಿ ವಿವೇಕಾನಂದರ ಆಗಕ್ಕಾಗಲಿಲ್ಲ. ಯಾಕೆ ಅವರನ್ನು ಹೈಲೈಟ್ ಮಾಡಿ ನೋಡ್ತಾ ಇದ್ದೇವೆ? What is the reason for behind that? ನೋಡಿ, ಯಾರಾದರೂ ಒಬ್ಬರನ್ನ ಹೆಸರು ಹೇಳಿ ಇವಾಗ, ಆ ಥರದ ಮಹಾನ್ ವ್ಯಕ್ತಿಗಳು ತುಂಬ ವರ್ಷಗಳಿಂದ ಇದ್ದಿರ್ತಕ್ಕಂಥವ್ರಿಗೆ. ನೆವರ್, ಖಂಡಿತವಾಗಿಲ್ಲ. ಯಾಕೆಂದರೆ ಆ ಒಂದು ಶಕ್ತಿ ಅವರಲ್ಲಿತ್ತು. ಹಂಗಂತ ಗುರುಗಳೇ ನಾವು ಡಿಗ್ರೇಡ? ನೆವರ್. ಆಯಾ ಪ್ರದೇಶ, ಆಯಾ ಕ್ಷೇತ್ರಫಲ, ಆಯಾ ಒಂದು ಇದಕ್ಕೆ ಅನುಗುಣವಾಗಿ ತಮ್ಮ ತಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಆಯಾ ಕರ್ಮ ಫಲದ ಮೇಲೆ ಹೀಗೆ ಇರ್ತಕ್ಕಂಥವ್ರು ಬೇರೆ ಬೇರೆ ಇದ್ದಾರೆ. ಸೊ ಹಾಗಾಗಿ ನಮ್ಮ ಜಾತಕದಲ್ಲಿ ಏನಿದೆ, ಯಾವ ಒಂದು ಮಟ್ಟದಲ್ಲಿದೆ, ಅದನ್ನು ನೋಡ್ಕೊಂಬಿಟ್ರೆ ಮ್ಯಾಕ್ಸಿಮಮ್ ಗುಡ್. ನಾವು ಪ್ಯಾಷನ್ ಓಡಿಸ್ತಾರ, ನಾನು ಬಿಲ್ಗೇಟ್ಸ್ ಆಗ್ತೀನಿ, ನಾನು ಹಾಗೆ 24/7 ದುಡಿದ್ರೂ ಕೂಡ ಹಾಗಾಗ್ತೀನಿ, ನೆವರ್ ನೆವರ್, 100% ಕಷ್ಟ ಇದೆ.
ಪ್ಯಾಷನ್ ಇದ್ದ ಕ್ಷಣಕ್ಕೆ ನಾವು ಸೂಪರಾಗಿ ಬದುಕ್ತೀವಿ ಅಂತಕ್ಕಂಥದ್ದು ಕಷ್ಟ ಇದೆ ಅಲ್ವೋ? ಹಾಗಾಗಿ ನಮ್ಮ ಜಾತಕದಲ್ಲೇನಿದೆ, ನಾವು ಯಾವ ರೀತಿ ಇರಬೇಕಾಗ್ತದೆ, ನಮ್ಮ ಟೆರಿಟೋರಿಯಲಿಟಿ, ನಮ್ಮ ಒಂದು ಅಳತೆ ಎಷ್ಟು ನೋಡಿ. ಟೆರಿಟೋರಿಯಲಿಟಿ ಅಂದರೆ ನಿಮ್ಗೊಂದು ಸಣ್ಣ ಅರ್ಥ ಹೇಳ್ತೀನಿ. ನಾಯಿ ಬೇರೆ ನಾಯಿ ಪ್ರದೇಶಕ್ಕೆ ಬಂದರೆ ಹೇಗೆ ಕಚ್ಚಾಡ್ಕೊಂಡು ಇರ್ತವೋ ಅದೇ ರೀತಿಯಾಗಿ ಒಂದು ಮನುಷ್ಯನ ಜಾತಕದಲ್ಲೂ ಒಂದು ಟೆರಿಟೋರಿಯಲಿಟಿ ಅಂತ ಇರ್ತದೆ. ಅದನ್ನು ಮೀರಿ ಹೋಗ್ತಕ್ಕಂಥದ್ರಿಂದ ಸಾಲಗಳಾಗ್ಬೋದು, ಸಮಸ್ಯೆಗಳಾಗ್ಬೋದು, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಅದನ್ನೇ ನಾವು ಕರಿತೀವಿ ಜಾತಕ ಅಂತ. Just a simple knowledge. ಒಬ್ಬೊಬ್ಬರು ರೀತಿಯಾದಂಥ ಒಂದೊಂದು ರೀತಿ ಇದೆ. ಸಖತ್ತಾಗಿ ದುಡಿ, ಹಣೆ ಬರ ಏನಾಗುತ್ತೆ, ನಾವರ್ ನೀನು ಎಲ್ಲಿಗೆ ಬಂದು ನಿಂತ್ಕೋಬೇಕೋ ಅಲ್ಲೇ ಬಂದು ನಿಂತ್ಕೊಳ್ತೀವಿ. It's a fact. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ನಾವು ವೇಷಭೂಷಣಗಳನ್ನು ಹಾಕಬೋದು, ಜನಗಳಿಗೆ ಯಾಮಾರಿಸ್ಬೋದು, ಹಾಗೆ ಇದು ಬರುತ್ತೆ ಅದು ಬರುತ್ತೆ ಹಾಗಾಗ್ತದೆ. ಈಗಿದೆ ಇಷ್ಟು ನಿನ್ನ ಜಾತಕದ ಫಲಾನುಫಲ. ಮಂತ್ರ ಚಾಂಟ್ ಮಾಡು, ರುದ್ರಾಕ್ಷಿ ಚಾಂಟ್ ಹಾಕೋ, ಸ್ಟೋನ್ ವಿಯರ್ ಮಾಡು, ಸ್ವಾಭಾವಿಕವಾಗಿ ಸಿಗ್ತದ್ರಲ್ಲಿ ಪರಿಹಾರಗಳನ್ನು ಮಾಡ್ಕೋ. ಇಷ್ಟು ಬಿಟ್ಟರೆ ಯಾವುದೇ ಕಾರಣಕ್ಕೂ ಜ್ಯೋತಿಷ್ಯದಲ್ಲಿ ಖಂಡಿತ ಅಂಥ ಮಟ್ಟದನ್ನು ನಾವು ಹೋಗಲಾಡಿಸ್ತೀವಿ ಅಂತಕ್ಕಂಥದ್ದು ಭಾಳ ಸುಳ್ಳಾಗ್ತದೆ ಬಿಡಿ. ನೋಡಿ, ಮುಖ್ಯ ಮಾಹಿತಿಯ ವಿಚಾರದಲ್ಲಿ ನಾವು ಇವತ್ತಿನ ಒಂದು ವಿಡಿಯೋ ಕೊನೆಯ ಭಾಗದಲ್ಲಿ ಮುಖ್ಯವಾಗಿ ನಾನು ಎಲ್ಲ ಕಡೆ ಕೆಲವೊಂದು ನೋಡ್ತಿದ್ದೇನೆ. ನಿಮಗೆ ಯಾವ ಪ್ರದೇಶದಲ್ಲಿ ಡೋರ್ ಇಡಬೇಕಾಗುತ್ತೆ, ಯಾವ ಕಡೆ ದಾರಿ ಇರುತ್ತೆ, ಇದು ಬಹಳ ಮುಖ್ಯ. ವಾಸ್ತುವಿನ ಪ್ರಕಾರ ನಾನು ನೋಡೋದಾದರೆ ಕೆಲವೊಂದು ನೋಡ್ತೀವಿ, ಯಾವ ಕಡೆಯಿಂದ ಎನರ್ಜಿಯನ್ನು ಡ್ರಾ ಮಾಡ್ಕೊಂಬಂದು ಮನೆಯಲ್ಲಿ ಪಾಸ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ ಆಗ್ತದೆ. ಗುರುಗಳೇ, ನಮಗೆ ವಿಧಿನೇ ಇಲ್ಲ ಅಂದರೂ ಕೂಡ 100% ಕೆಲವೊಂದು ವಿಚಾರಗಳಲ್ಲಿ ನಾವು ಅದನ್ನು ನೋಡಿ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಗಳಿದೆ. ಇದು ಮಸ್ಟ್ ಆ್ಯಂಡ್ should ಬೇಕಾಗಿರ್ತಕ್ಕಂಥ ವಿಚಾರ ತಿಳ್ಕೋಬೇಕಾಗಿದೆ. ಎಲ್ಲರಿಗೂ ಮಾರ್ಗದರ್ಶನ ಅಂತಕ್ಕಂಥದ್ದು ಬಹಳ ಮುಖ್ಯ. ತಪ್ಪು ಮಾಡಿದ್ದೀರೋ ತಪ್ಪು ಮುಂದೆ ಮಾಡಬಾರ್ದು ಅಂತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ವಿಧಾನ ನಾನು ತಿಳಿಸ್ಕೊಡ್ತೇನೆ. ಕೊನೆವರೆಗೂ ವಿಡಿಯೋ ನೋಡಿ. ನೋಡಿ, ಇವತ್ತಿನ ದಿನ ಮೊದಲು ಪಂಚಾಂಗವನ್ನು ಪಠಣ ಮಾಡೋಣ. ಗುರುವಾರ ದಿನ ಪ್ರಥಮ ತಿಥಿ ಇರ್ತಕ್ಕಂಥದ್ದು ಕೃಷ್ಣ ಪಕ್ಷ, ಶೋಭನ ಯೋಗ, ಕೌಳವ ಕರ್ಣ ಇರ್ತಕ್ಕಂಥದ್ದು ಚಂದ್ರ, ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:03 3:31. ಯಮಗಂಟಕ ಕಾಲ ಬೆಳಗ್ಗೆ 6:46 8:14 ಕೂಡ. ಹಾಗೆ ಗುಳಿಕ ಕಾಲ ಬೆಳಗ್ಗೆ 9:41 11:08. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೂ ಸಹಿತ ಬೆಳಗ್ಗೆ 10:24 11:28. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಮಧ್ಯಾಹ್ನ 3:11 3:55 ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರಸ್ಥಿತವಾಗಿರ್ತಕ್ಕಂಥದ್ದು ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ.
ಇವತ್ತಿನ 12 ರಾಶಿಗಳ ಯಾವ ಫಲ ಇರ್ತದೆ ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಪ್ರಯತ್ನ ಪಟ್ಟರೂ ಸಹಿತವಾಗಿ ಕೆಲಸಗಳು ಸ್ವಲ್ಪ ಕ್ರಮೇಣ ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ಇಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳು ಬರಬಹುದು, ಆದರೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಗೆಲುವು ಸಾಧ್ಯತೆ ತೋರಿಸ್ತಾ ಇದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ, ಯಾವುದೇ ಒಂದು ಮುಖ್ಯ ವಿಚಾರವಾಗಿ ನಾವು ತಗೊಂಡಾಗ ಮಕ್ಕಳ ವಿಚಾರದಲ್ಲಾಗಿರ್ಬೋದು ಅಥವಾ ತಾವು ವೈವಾಹಿಕ ಜೀವನದಲ್ಲಾಗಿರ್ಬೋದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆದರೆ ಶತ್ರುವಿನ ದಮನ ಮಾಡ್ತಕ್ಕಂಥದ್ದು ಕಡಾಖಂಡಿತ. ಯಾವುದಾದ್ರೂ ಒಂದು ವಿಚಾರದಲ್ಲಿ ಗೆಲುವು ಈ ಒಂದು ದಿನ ನಡೀತಕ್ಕಂಥದ್ದಿರುತ್ತೆ. ಒಂದು ಧೈರ್ಯದ ಮೇರೆಗೆ ಕೆಲಸವೂ ಕೂಡ ಪ್ರಾಪ್ತಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ಪ್ರಯತ್ನದ ಮೇರೆಗೆ ಅಂತ ನೋಡಿದ್ವಿ. ಸಾಧ್ಯವಾದರೆ ಗಣಪತಿಯ ಆರಾಧನೆಯನ್ನು ಮಾಡಿಕೊಳ್ಳಿ ಈ ದಿನ. ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳಿ ಖಂಡಿತವಾಗಿ ಗಣಪತಿಯ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಶುಭ ಆಗ್ತದೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ. ಮಕ್ಕಳೊಟ್ಟಿಗೆ ವ್ಯಾಜ್ಯಗಳು ಬರಬಹುದು, ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ದಿನ ನಿಮ್ಮ ಈ ಒಂದು ನಿರ್ಧಾರ, ತಪ್ಪು ನಿರ್ಧಾರದಿಂದ ಹಣಕಾಸಿನ ವ್ಯವಸ್ಥೆಯಲ್ಲೂ ಸಹಿತವಾಗಿ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಎಚ್ಚರ. ಯಾವುದೇ ಕಾರಣಕ್ಕೂ ಕೂಡ ನೀವು ಇನ್ವೆಸ್ಟ್ಮೆಂಟು ಈ ದಿನ ಅಷ್ಟು ಉತ್ತಮತೆಯನ್ನು ತರೋದಿಲ್ಲ. ಮಕ್ಕಳೊಟ್ಟಿಗಿನ ಬಾಂಧವ್ಯವನ್ನು ತಾವು ಚೆನ್ನಾಗಿಟ್ಕೊಂಡಂಥ ಪಕ್ಷದಲ್ಲಿ ಒಳ್ಳೆದಿದೆ. ಒಂದು ವಿಚಾರ ನಾನು ತಿಳಿಸ್ತಕ್ಕಂಥದ್ದು, ತಾವು ಸಾಧ್ಯವಾದಷ್ಟು ನಿಮ್ಮ ನಿರ್ಧಾರಗಳು ಈ ದಿನ ಜೆನ್ಯೂನ್ ಆಗಿರಲಿ. ಯಾವುದೋ ಮಾತು ಕೇಳ್ಕೊಂಡು ಬಿಟ್ಟೆ ಅಂತಕ್ಕಂಥದ್ದು ಜಾಸ್ತಿ ಆಗ್ತದೆ. ಅದನ್ನು ಸಾಧ್ಯವಾದಷ್ಟು ನೀವು ಸ್ವತಃ ನಿರ್ಧಾರಗಳು ಬಹುಶಃ ನಿಮ್ಮ ಜೀವನದಲ್ಲಿ ಅಂದರೆ ಇವತ್ತಿನ ಒಂದು ದಿನದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ತಂದುಕೊಡುತ್ತೆ. ಸಾಧ್ಯವಾದಷ್ಟು ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಿಥುನ ರಾಶಿಯವರ ಫಲಾಫಲ. ಮಿಥುನ ರಾಶಿಯವರಿಗೆ ನೋಡಿ, ತಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀನಿ, ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ, ಮನೆ ನಿರ್ಮಾಣ ಮಾಡಲಿಕ್ಕೋಸ್ಕರ ಉತ್ತಮವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಎಫರ್ಟ್ ಅಂದರೆ ತಾವು ಧೈರ್ಯದ ಮೇರೆಗೆ ಈ ದಿನ ಜಮೀನು ಅಥವಾ ಮನೆಯ ವಿಚಾರದಲ್ಲಿ ತಲ್ಲೀನತೆ ಜಾಸ್ತಿ ತೋರಿಸ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯ ಒಂದು ವಾತಾವರಣ ಕಡಿಮೆ ಇರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋವ್ರಿಗೆ ಸ್ವಲ್ಪ ನೆಮ್ಮದಿಯ ವಾತಾವರಣ ಕಡಿಮೆ ಇರ್ತಕ್ಕಂಥದ್ದು, ಆಧ್ಯಾತ್ಮಿಕವಾದಂಥ ಚಿಂತನೆಗಳು ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಗಣಪತಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕಟಕ ರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ದಿನ ಹಣದ ವಿಚಾರವಾಗಿ ಸ್ವಲ್ಪ ಕ್ಲಿಷ್ಟಕರವಾಗಿರ್ತಕ್ಕಂಥ ವಾತಾವರಣವನ್ನು ಎದುರಿಸ್ಬೋದು.
ಜೊತೆಗೆ ಇದ್ದಕ್ಕಿದ್ದಾಗೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ತಾವು ಪ್ರಯತ್ನವನ್ನು ಪಟ್ಟರೂ ಸಹಿತವಾಗಿ ಆ ಕೆಲಸದಲ್ಲಿ ವಿಳಂಬತೆ ಅಂತ ತೋರಿಸಿದ್ವಿ. ಸ್ವಲ್ಪ ನೀವು ಈ ದಿನ ಅಧೈರ್ಯವನ್ನು ಗೆಡದಲೇ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ಹೆಸರು ಕಾಳನ್ನು ನೀವಾಳಿಸಿ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ. ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ವ್ಯಾಜ್ಯಗಳು ಬೇಡ ಈ ದಿನ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ಕುಟುಂಬ ಹಾಗೆ ಹಣಕಾಸಿನ ವಿಚಾರದಲ್ಲಿ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮವನ್ನು ಎದುರಿಸ್ತೀರಿ. ಕುಟುಂಬದ ವ್ಯಾಜ್ಯಗಳು ಬರಬಹುದು, ಮನಸ್ತಾಪಗಳು ಬರಬಹುದು, ಹಣಕಾಸಿನಲ್ಲಿ ಈ ಬಿಸ್ನೆಸ್ಸು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೋದು. ಹಣಕಾಸಿನ ವಿಚಾರದಲ್ಲಿ ಎಲ್ಲ ಕಟ್ಕಟ್ಟಾಗಿ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಪ್ರಮುಖವಾಗಿ ಇವೆರಡು ವಿಚಾರಗಳನ್ನು ತಲೆಯಿಟ್ಕೊಳ್ಳಿ. ಮಹಿಳೆಯರು ಸಹಿತವಾಗಿ ಈ ದಿನ ವ್ಯಾಜ್ಯಗಳನ್ನು ಮಾಡಿಕೊಳ್ಬೇಡಿ. ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ ಇದ್ದಷ್ಟು ಸಹಿತವಾಗಿ ಒಳ್ಳೆದಿದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನಿಗೂಢತೆ ಜಾಸ್ತಿ ತೋರಿಸ್ತದೆ. ಹಾಗೆ ಯಾರನ್ನೂ ಕೂಡ ಬೆರಿದಲೇ ಇರತಕ್ಕಂಥ ಸನ್ನಿವೇಶಗಳು ತೋರಿಸುತ್ತೆ. ಒಟ್ಟಾರೆಯಾಗಿ ನಾವು ನೋಡಬೇಕು ಅಂದರೆ ಲಾಭದಲ್ಲಿ ಕೊರತೆ ಈ ದಿನ ಕನ್ಯಾ ರಾಶಿಯವ್ರಿಗೆ. ಸ್ವಲ್ಪ ಅಧೈರ್ಯ ಇರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನಷ್ಟ ಇರೋದ್ರಿಂದ ಸಾಧ್ಯವಾದರೆ ಹಾಲಿನ ಪದಾರ್ಥಗಳು ಅಥವಾ ಗಣಪತಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡೋದು ಒಳ್ಳೆಯದು. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ. ತುಲಾರಾಶಿಯವರಿಗೂ ಸಹಿತವಾಗಿ ಲಾಭದ ನಷ್ಟ, ಅಂದರೆ ಲಾಭ ಬರ್ತಕ್ಕಂಥದ್ದು ಕೆಲಸದಿಂದ ಇರ್ತದೆ, ಆದರೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಅಥವಾ ಆರೋಗ್ಯ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದು ಒಂದು ರೀತಿಯಾಗಿ ಏನೋ ಒಂದು ಭಯದ ವಾತಾವರಣ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಿಂಪಲ್ಲಾಗಿ ಭಾಳ ಸರಳವಾಗಿರ್ತಕ್ಕಂಥ ವಿಧಾನ, ಹಳದಿ ಸ್ವೀಟ್ಸ್ಗಳನ್ನು, ಹಳದಿ ಮೈಸೂರು ಪಾಕ್ ಆಗಿರ್ಬೋದು, ಹಳದಿ ಸ್ವೀಟ್ಸ್ಗಳನ್ನು ಈ ಬಡ ಮಕ್ಕಳಿಗೆ ಹಂಚತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ಅದರಲ್ಲೂ 9 ವರ್ಷದ ಒಳಗಿನ ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ಹಂಚೋದ್ರಿಂದ ಖಂಡಿತವಾಗಿ ಭಾಳ ವಿಶೇಷವಾಗ್ತದೆ. ಸಾಧ್ಯವಾದರೆ ಸಿಹಿ ರೊಟ್ಟಿಯನ್ನು ಕಪ್ಪು ನಾಯಿಗಳಿಗೆ ಈ ದಿನ ಆಗ್ತಕ್ಕಂಥ ಕೆಲಸ ಮಾಡಿ, ನಷ್ಟ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ ಭಾಳ ಶುಭ ಇರ್ತಕ್ಕಂಥದ್ದು. ಸೈಟ್ ಖರೀದಿ ಯೋಗ ಅಂತ ನೋಡಿದ್ವಿ ಈ ದಿನ, ಅಥವಾ ವ್ಯಾಪಾರ ವೃದ್ಧಿಗಳು ಆಗ್ತಕ್ಕಂಥದ್ದು ಸಹಿತವಾಗಿ ನೋಡಿದ್ವಿ. ಜೊತೆಗೆ ಫ್ಲ್ಯಾಟ್ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಈ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ವಾಹನ ಖರೀದಿ ಯೋಗ ಸಹಿತವಾಗಿ ತೋರಿಸ್ತಾ ಇದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ. ತಮ್ಮ ಪ್ರಯತ್ನದ ಮೇರೆಗೆ ಹೆಸರು ಕೀರ್ತಿ ಪ್ರತಿಷ್ಠೆ. ಆದರೆ ಈ ದಿನ ಧನುರಾಶಿಯವರಿಗೆ ಯಾವುದೇ ಒಂದು ಸಮಾರಂಭಕ್ಕೆ ಹೋದರೂ ಸಹಿತವಾಗಿ ಅಲ್ಲಿ ಒಂದು ನಿಮಗೆ ಬೆಲೆ ಇಲ್ದಲೇ ಇರತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಬೆಲೆ ಇಲ್ದಲೇ ಅಂದರೆ ಯಾರು ನಿಮ್ಮನ್ನು ರೆಕಗ್ನೈಸ್ ಮಾಡ್ದಲೇ ಇರ್ತಕ್ಕಂಥದ್ದು ತೋರಿಸ್ತದೆ.
ತಾವು ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು, ಹಾಗೆ ಪ್ರಯಾಣದಿಂದ ಅಲ್ಪ ಲಾಭ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಖಂಡಿತವಾಗಿ ಧನುರಾಶಿಯವ್ರಿಗೆ ಇದೊಂದು ಡಿಫಾಲ್ಟ್ಸ್ ಬಿಟ್ಟರೆ ಯಾವುದೇ ಆದಂಥ ಸಮಸ್ಯೆಗಳಿಲ್ಲ. ಹಾಗೆ makara rashi ಯ ಈ ದಿನದ ಫಲಾಫಲ. ಪ್ರಯಾಣದಲ್ಲಿ ವಿಳಂಬತೆ, ಹಿರಿಯರೊಟ್ಟಿಗೆ ವಾಗ್ವಾದಗಳಾಗಬಹುದು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಮ್ಮ ಸಿಟ್ಟಿನ ಸ್ವಭಾವದಿಂದ ಹಿರಿಯರೊಟ್ಟಿಗೆ ವ್ಯಾಜ್ಯಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳಿ. ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳಿ, ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ಬಿಡುತ್ತೆ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ. ಕುಂಭರಾಶಿಯವರು ಸಹಿತವಾಗಿ ತಮ್ಮ ಮಾತಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸುಮ್ಮನೆ ಮಾಡಿಲ್ಲದಲೇ ಇರತಕ್ಕಂಥ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆತಂಕದ ವಾತಾವರಣ ಇರ್ಬೋದು. ನಿಗೂಢವಾಗಿರ್ತಕ್ಕಂಥ ಕೆಲಸಗಳಲ್ಲಿ ತಲ್ಲೀನತೆ, ಒಂದು ರೀತಿಯಾಗಿ ಆ ಥರದ ಮನೋಭಾವ, ಭಯ ಆಗ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕರೊಟ್ಟಿಗೆ ನೀವು ವಿಶ್ವಾಸದಿಂದ ಇರತಕ್ಕಂಥದ್ದು ಈ ದಿನ ಭಾಳ ಮುಖ್ಯ ಆಗ್ತದೆ ಕುಂಭರಾಶಿಯವ್ರಿಗೆ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಗಣಪತಿಯ ಪ್ರಾರ್ಥನೆ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮೀನರಾಶಿಯ ಈ ದಿನದ ಫಲಾಫಲ. ಈ ದಿನ ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ. ಸಾಧ್ಯವಾದಷ್ಟು ಸಹಿತವ ಒಳ್ಳೆಯ ಸ್ನೇಹಿತರನ್ನು ತಾವು ಈ ದಿನ ಒಂದು ಮಾತುಕತೆಗೋ ಮತ್ತಕ್ಕೋ ಸಂಧಾನಕ್ಕೋ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಫ್ರಾಡ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ವೈವಾಹಿಕ ಜೀವನ, ಪ್ರೀತಿಯ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಜಾಗರೂಕತೆರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ಈ ಮೀನರಾಶಿಯಲ್ಲಿದ್ದೀರೋ ಯಾವುದೇ ಕಾರಣಕ್ಕೂ ನಿಮ್ಮ ಪಾರ್ಟ್ನರ್ಸಲ್ಲಿ ಡಿಫರೆನ್ಸ್ ಬರೋದ್ರಿಂದ ಈ ದಿನ ಲೆಕ್ಕಾಚಾರ ಮತ್ತೊಂದು ಏನಾದರೂ ಇದೆಯೋ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ನಷ್ಟ ಇರೋದ್ರಿಂದ ಎಚ್ಚರ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಗಣಪತಿಗೆ ಗರಿಕೆ ಆಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮನೆಯ ನಿರ್ಮಾಣಕ್ಕೆ ನಿವೇಶನಗಳನ್ನು ಇಡ್ತಿದ್ದೀರಿ. ಮೊದಲು ನೀವು ಸೈಟ್ ಖರೀದಿ ಮಾಡ್ತೀರಾ, ನನ್ನ ನಿವೇಶನ ಪೂರ್ವಕ್ಕಿದೆ, ನನ್ನ ನಿವೇಶನ ಪಶ್ಚಿಮಕ್ಕಿದೆ, ನನ್ನ ನಿವೇಶನ ದಕ್ಷಿಣಕ್ಕಿದೆ, ನನ್ನ ನಿವೇಶನ ಪೂರ್ವಾಭಿಮುಖವಾಗಿದೆ. ನೋಡಿ, ಒಂದು ವಿಚಾರ ನೀವು ತಿಳ್ಕೊಬೇಕಾಗಿರೋದು, ಇದನ್ನು ಗಮನವಿಟ್ಟು ಕೇಳಿ. ಪೂರ್ವಕ್ಕೆ ರೋಡಿದ್ದಾಗ ನೀವು ಉತ್ತರ ಮತ್ತು ಪೂರ್ವಕ್ಕೆ ಬಾಗಿಲುಗಳನ್ನು ಇಡ್ಬೋದು. ಇದು ಒಂದು ಪಾಯಿಂಟ್. ಅದೇ ನಿಮಗೆ ಉತ್ತರಕ್ಕೆ ಬಾಗಿಲಿದೆ, ಉತ್ತರದ ನಿವೇಶನವಿದ್ದಾಗ ಎರಡು ಆಪ್ಷನ್ಸ್ ಇರುತ್ತೆ ನೋಡಿ. ಒಂದು ಪೂರ್ವಕ್ಕಾದರೂ ಇಟ್ಕೋಬೋದು, ಆದರೆ ಪಶ್ಚಿಮಕ್ಕಾದರೂ ಇಡ್ಬೋದು. ಇವೆರಡು ವಿಚಾರಗಳು ನಿಮಗೆ ಗೊತ್ತಿರಬೇಕು. ಉತ್ತರದ ಎನರ್ಜಿ ಪೂರ್ವಕ್ಕೂ ತಗೋಬೋದು, ಉತ್ತರದ ಎನರ್ಜಿನ ಪಶ್ಚಿಮಕ್ಕೂ ತಗೋಬೋದು. ಹಾಗೆ ನಿಮಗೆ ಪಶ್ಚಿಮಕ್ಕೆ ರೋಡಿದೆ, ಬಾಗಿಲು ಪಶ್ಚಿಮಕ್ಕೆ ಇಡ್ಬೋದು, ಹಾಗೆ ಉತ್ತರಕ್ಕೂ ಇಡ್ಬೋದು.
ಇವೆರಡನ್ನು ನೋಡ್ಕೊಳ್ಳಿ. ಉತ್ತರ ವಾಯುವ್ಯ ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಉತ್ತರ ದಿಕ್ಕು ಅಂತ ಹೇಳ್ತಾ ಇದ್ದೀನಿ, ಕನ್ಸಿಡರ್ ತಗೊಳ್ಳಿ. ಈ ಪಶ್ಚಿಮದ ದಿಕ್ಕಿನ ಎನರ್ಜಿಯನ್ನು ನೀವು ಪಶ್ಚಿಮದ ರೋಡ್ ಇದೆ, ಪಶ್ಚಿಮದ ಕಡೆಯಿಂದ ಬರ್ತೀರಾ, ಪೂರ್ವಕ್ಕೆ ಪಶ್ಚಿಮಕ್ಕೆ ಅಭಿಮುಖವಾಗಿ ಮನೆಗೆ ಹೋಗ್ತೀರಾ ಅಥವಾ ಉತ್ತರಕ್ಕೆ ಬಂದು ಹೋಗ್ಬೋದು, ತೊಂದರೆ ಇಲ್ಲ. ಅದೇ ಪಶ್ಚಿಮದ ಎನರ್ಜಿಯನ್ನು ಸುತ್ತೋಕೊಂಬಂದು ಪೂರ್ವಕ್ಕೆ ತಗೊಳ್ಳೋಗಿಲ್ಲ, ಅಲ್ಲಿ ಸಮಸ್ಯೆ ಉದ್ಬಲ ಆಗ್ತಕ್ಕಂಥದ್ದಿರುತ್ತೆ, ಇದು ನಿಷಿದ್ಧ. ಅದೇ ಪಶ್ಚಿಮದನ್ನು ದಕ್ಷಿಣಕ್ಕೆ ಎಂಟ್ರಿ ಮಾಡೋಗಿಲ್ಲ, ಇಲ್ಲೂ ಕೂಡ ನಿಷಿದ್ಧತೆ. ಸ್ವಲ್ಪ ಅರ್ಥ ಆಗ್ತಿದೆ ನಾನು ಹೇಳೋದು ಅಂತ ಅಂದ್ಕೊಳ್ತೀನಿ. ತಗೊಳ್ಳೋಗಿಲ್ಲ. ನೀವು ಪಶ್ಚಿಮದಿಂದ ಬರ್ತೀರಿ, ರೋಡ್ ಪಶ್ಚಿಮದಲ್ಲಿದೆ, ದಕ್ಷಿಣಕ್ಕೆ ಬಾಗಿಲಿಟ್ಟಿದ್ದೀನಿ, ಅಲ್ಲಿ ಸಮಸ್ಯೆ ಕಾಡುತ್ತೆ, ಅದು ನಿಷಿದ್ಧ. ಹಾಗೆ ನಿಮ್ಮ ನಿವೇಶನ ದಕ್ಷಿಣಕ್ಕೆ ಇದೆ ಎಂದಾಗ ಎರಡು ಆಪ್ಷನ್ಸ್ ಇರುತ್ತೆ. ಒಂದು, ಸಾಧ್ಯವಾದರೆ ದಕ್ಷಿಣದ ಎನರ್ಜಿನ ಪೂರ್ವಕ್ಕಾದರೂ ಹಾಕ್ಕೋಬೋದು. ಅದೇ ದಕ್ಷಿಣ ಎನರ್ಜಿನ ಪಶ್ಚಿಮಕ್ಕೆ ಹಾಕೋಕೆ ಬರೋದಿಲ್ಲ, ನಷ್ಟ, ಸ್ವಲ್ಪ ಕಷ್ಟ ಆಗ್ತದೆ. ದಕ್ಷಿಣಕ್ಕೆ ದಕ್ಷಿಣ ಎಂಟ್ರೆನ್ಸ್ ಓಕೆ, ಅದೇ ದಕ್ಷಿಣಕ್ಕೆ ಪೂರ್ವ ಎಂಟ್ರೆನ್ಸು ಓಕೆ ಇರ್ತದೆ. ಅರ್ಥ ಆಗಿದೆ? ಸೊ ಸಾಧ್ಯವಾದಷ್ಟು ನಿಮ್ಮ ನಿವೇಶನ ಯಾವ ಕಡೆ ಇದೆ ಅದನ್ನು ನೋಡ್ಕೊಳ್ಳಿ. ಪೂರ್ವಕ್ಕೆ ಇರ್ತಕ್ಕಂಥದ್ದು ನಾನು ಈಗಾಗಲೇ ಹೇಳಿದ್ದೀನಿ. ಪೂರ್ವಕ್ಕೆ ಸಾಧ್ಯವಾದರೆ ಪೂರ್ವಕ್ಕೆ ಎಂಟ್ರೆನ್ಸ್ ಇದೆ, ದಕ್ಷಿಣಕ್ಕೂ ಕೂಡ ತಾವು ಕೊಟ್ಕೋಬೋದು. ಅದೇ ಪೂರ್ವಕ್ಕೆ ಎಂಟ್ರೆನ್ಸ್ ಇದೆ, ಪೂರ್ವಕ್ಕೂ ಅಭಿಮುಖವಾಗಿಡ್ಬೋದು ಬಾಗಿಲನ್ನು. ಅದೇ ಪೂರ್ವಕ್ಕೆ ಎಂಟ್ರೆನ್ಸ್ ಇದೆ, ಉತ್ತರಕ್ಕೂ ಕೂಡ ಇಡ್ಬೋದು. ಮೂರು ಆಪ್ಷನ್ಸು ಪೂರ್ವದಲ್ಲಿ ಸಿಗ್ತದೆ. ಸಾಧ್ಯವಾದಷ್ಟು ನೀವು ನಿಮ್ಮ ರೋಡ್ ಯಾವ ಕಡೆ ಇದೆ, ನೀವು ಯಾವ ಕಡೆ ಬಾಗಿಲಿಡ್ತಾ ಇದ್ದೀರಾ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಸೊ ಹಾಗಾಗಿ ತಾವು ಮನೆಯ ನಿರ್ಮಾಣವನ್ನು ಮಾಡಬೇಕಾದ್ರೆ ನಾವು ನಿಮಗೆ ಅತ್ಯಂತ ಸರಳ ವಿಧಾನದಲ್ಲಿ ವಾಸ್ತುವಿನ ಎಲ್ಲ ವಿಚಾರಗಳನ್ನು ಕೊಡ್ತೇವೆ. ಸಾಧ್ಯವಾದರೆ ನಿಮಗೂ ಅನೇಕ ವಾಸ್ತುಗಳ ವಿಚಾರಗಳು ಬೇಕು ಅಂದರೆ ನಮ್ಮ ನಂಬರ್ಗೆ ಡಯಲ್ ಮಾಡಿ, ಕನ್ಸಲ್ಟೇಷನ್ ತಗೊಳ್ಳಿ. 100ಕ್ಕೆ 100 ಭಾಗ ನಿಮಗೆ ಅತ್ಯಂತ ಸರಳ ವಾಸ್ತುವಿನ ವಿಚಾರಗಳನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.